ನಗರ ದೇವತೆ ಕೋಟೆ ಮಾರಮ್ಮನ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯುತ್ತಿದ್ದು, ನಾಡಿದ್ದು ಮೇ ಮೂವತ್ತೊಂದು ಅಂತಿಮ ದಿನವಾಗಿದೆ. ಮೇ ಹದಿನಾಲ್ಕರಿಂದಲೇ ದೇವಸ್ಥಾನದ ಆವರಣದಲ್ಲಿ ಕಂಬವನ್ನು ಪ್ರತಿಷ್ಠಾಪನೆ ಮಾಡುವ ಮೂಲಕ ಮಹೋತ್ಸವಕ್ಕೆ ಅಧಿಕೃತವಾದಂಥ ಚಾಲನೆ ನೀಡಲಾಗಿತ್ತಾದರೂ ಮೇ ಇಪ್ಪತ್ತಾರರಿಂದ ಅಗ್ನಿಕುಂಡ, ಮಂಟೆಸ್ವಾಮಿಯವರ ಗದ್ದುಗೆ ಪೂಜೆ, ಅಮ್ಮನವರಿಗೆ ಅಭಿಷೇಕ, ಪೂಜಾ ಕುಣಿತ ಇಂತಹ ಹಲವಾರು ಕಾರ್ಯಕ್ರಮಗಳೊಂದಿಗೆ ನಗರ ದೇವತೆ ಕೋಟೆ ಮಾರಮ್ಮನ ಜಾತ್ರಾ ಮಹೋತ್ಸವವು ಅಮೋಘವಾದಂಥ ಆರಂಭವನ್ನು ಪಡ್ಕೊಂಡಿತ್ತು. ಉಳಿದಂತೆ ಇಂದು ಬುಧವಾರ ರಾತ್ರಿ ಒಂಬತ್ತು ಗಂಟೆಗೆ ಕೊಂಡಕ್ಕೆ ಅಗ್ನಿಸ್ಪರ್ಶ ಮಾಡಿ ನಗರದ ಕೋಟೆಯ ಪ್ರಮುಖ ಬೀದಿಗಳಲ್ಲಿ ಅಮ್ಮನವರ ಮೆರವಣಿಗೆ ಕೂಡ ನಡೆಯಲಿದೆ. ಇನ್ನು ಮೇ ಮೂವತ್ತು ಗುರುವಾರದಂದು ಪೂಜಾ ಕುಣಿತ, ಸಿಡಿರಣ್ಣ, ವೀರಗಾಸೆ ಕುಣಿತವನ್ನು ಕೂಡ ಭಕ್ತಾದಿಗಳು ಕಣ್ತುಂಬಿಸಿಕೊಳ್ಳಬಹುದಾಗಿದೆ. ಕೋಟೆ ಮಾರಮ್ಮನ ದೇವಸ್ಥಾನವನ್ನು ಚನ್ನಪಟ್ಟಣದ ಪಾಳೆಗಾರರ ಕಾಲದಲ್ಲಿ ನಿರ್ಮಿಸಲಾಗಿದ್ದು, ಇದರ ಆಸುಪಾಸಿನಲ್ಲೇ ಚನ್ನಪಟ್ಟಣದ ರಾಜ್ಯವನ್ನು ಆಳುತ್ತಿದ್ದ ಜಗದೇವರಾಯನ ಕೋಟೆ ಕೂಡ ಇತ್ತು ಎಂಬುದು ಸ್ಥಳೀಯರ ಹಿರಿಯಕರ ಹೇಳಿಕೆ. ಚನ್ನಪಟ್ಟಣದ ರಾಜ ಜಗದೇವರಾಯನ ವಂಶಸ್ಥರು ಮಾರಮ್ಮನನ್ನು ಗ್ರಾಮದ ದೇವಿಯಾಗಿ ಪೂಜಿಸುತ್ತಿದ್ದರು. ಹಾಗಾಗಿ ಇಂದು ಚನ್ನಪಟ್ಟಣದ ನಗರ ದೇವತೆ ಮಾರಮ್ಮ ಕೋಟೆ ಮಾರಮ್ಮಳಾಗಿ ಇಂದಿಗೂ ಪ್ರಸಿದ್ಧ.